ಚಿನ್ನದ ಚೋರಿ ರನ್ಯಾ ಕೇಸ್ಗೆ ಮೆಗಾ ಟ್ವಿಸ್ಟ್. ಮೊಬೈಲ್ ಕೆದಕಿದ CBI ಅಧಿಕಾರಿಗಳಿಗೆ ಬಿಗ್ ಶಾಕ್. ಮಂತ್ರಿಯ ನಂಬರ್ ಜೊತೆಗೆ ಆ ವಿಡಿಯೋ ಕೂಡ ಪತ್ತೆ. ಮಂತ್ರಿಯ ವಿಡಿಯೋ ಕಂಡು ಬೆಚ್ಚಿ ಬಿದ್ದ ಅಧಿಕಾರಿಗಳು ವಿಡಿಯೋಗಳಿಂದ ಫೋಟೋ ತೆಗೆದು ದೆಹಲಿಗೆ ಕಳಿಸಿದ CBI. ದೆಹಲಿಯಿಂದ ಬರೋ ಡೈರೆಕ್ಷನ್ಗಾಗಿ ಕಾಯ್ತಿದ್ದಾರೆ ಅಧಿಕಾರಿಗಳು. ದಿಲ್ಲಿಯಿಂದ ಗ್ರೀನ್ ಸಿಗ್ನಲ್ ಸಿಗ್ತಿದ್ದಂತೆಯೇ ಮಂತ್ರಿ ಮೇಲೆ ರೇಡ್. ನಟಿ ರನ್ಯಾ ಪಾಲಿಗೆ ಎಲ್ಲವೂ ಆಗಿದ್ದಾರ ಆ ಪ್ರಭಾವಿ ಮಂತ್ರಿ? ತುಮಕೂರಿನ ಶಿರಾದಲ್ಲಿ ಕೆಐಎಡಿಬಿ ಜಮೀನು ಕೊಡಿಸಿದ ಅವರು ಕೆಐಎಡಿಬಿ ಭೂಮಿಗಾಗಿ 20 ಕೋಟಿ ಲಂಚ ಕೊಟ್ಟಿದ್ರ ಆ ಮಂತ್ರಿ. ದಿನಕ್ಕೆ ಡಜನ್ಗೂ ಹೆಚ್ಚು ಬಾರಿ ಮಂತ್ರಿ ಜೊತೆಗೆ ರನ್ಯಾ ಸಂಪರ್ಕದಲ್ಲಿದ್ರು. ಎದ್ದಾಗಿನಿಂದ ಮಲ್ಗೋವರೆಗೂ ಎಲ್ಲದಕ್ಕೂ ಆ ಮಂತ್ರಿಯದ್ದೇ ಸಲಹೆನ. ಮಂತ್ರಿಗೆ ಗುಡ್ ಮಾರ್ನಿಂಗ್ ಹೇಳಿದ ಮೇಲೇನು ಅವಳ ಲೈಫ್ ಶುರುವಾಗ್ತಿತ್ತ. ಮಂತ್ರಿಗೆ ಗುಡ್ ನೈಟ್ ಡಿಯರ್ ಅಂದ ಮೇಲೆ ಯಾರಿಗೂ ಮೆಸೇಜ್ ಮಾಡ್ತಿರ್ಲಿಲ್ಲ. ಮಂತ್ರಿ ಜೊತೆ ಯಾಕಿಷ್ಟು ಸಂಪರ್ಕ ಎಂದು ತನಿಖೆ ಮಾಡ್ತಿರುವಂತಹ CBI. ಸೊ ನಟಿ ರನ್ಯಾ ಕೇಸ್ಗೆ ಈಗ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಆಕೆಯ ಮೊಬೈಲ್ ಅನ್ನ ಕೆದಕಿದ CBI ಅಧಿಕಾರಿಗಳಿಗೆ ಬಿಗ್ ಶಾಕ್. ಮಂತ್ರಿಯ ನಂಬರ್ ಜೊತೆಗೆ ಆ ವಿಡಿಯೋ ಕೂಡ ಆಕೆಯ ಮೊಬೈಲ್ ನಲ್ಲಿ ಪತ್ತೆಯಾಗಿದೆ. ಹಾಗಾದ್ರೆ ಆಕೆಯ ಮೊಬೈಲ್ ನಲ್ಲಿ ಇರುವಂತಹ ವಿಡಿಯೋಗಳಿಂದ ಯಾವ ಫೋಟೋ ಸಿಕ್ಕಿದೆ, ಯಾವ ವಿಡಿಯೋ ಇದೆ ಆಕೆಯ ಮೊಬೈಲ್ ನಲ್ಲಿ? ಆಕೆಯ ವಿಡಿಯೋಗಳಿಂದ ಆಕೆಯ ಮೊಬೈಲ್ ನ ರಿಟ್ರೀವ್ ಮಾಡಿದಾಗ ಮೊಬೈಲ್ ನಲ್ಲಿ ಸಿಕ್ಕಿರುವಂತಹ ವಿಡಿಯೋಗಳಿಂದ ಫೋಟೋ ತೆಗೆದು ದೆಲ್ಲಿಗೆ CBI ಅಧಿಕಾರಿಗಳು ಕಳಿಸಿದ್ದಾರೆ. ದೆಲ್ಲಿಯಿಂದ ಬರೋ ಡೈರೆಕ್ಷನ್ಗಾಗಿ ಅಧಿಕಾರಿಗಳು ಕಾಯ್ತಿದ್ದಾರೆ. ದೆಲ್ಲಿಯಿಂದ ಗ್ರೀನ್ ಸಿಗ್ನಲ್ ಸಿಗ್ತದಂತೆಯೇ ಮಂತ್ರಿ ಮನೆ ಮೇಲೆ ರೇಡ್ ಆಗುತ್ತಾ? ನಟಿ ರನ್ಯಾ ಪಾಲಿಗೆ ಆ ಪ್ರಭಾವಿ ಮಂತ್ರಿಗಳು ಎಲ್ಲವೂ ಆಗಿದ್ರ? ಹಾಗಾದ್ರೆ ತುಮಕೂರಿನ ಶಿರಾದಲ್ಲಿ ಕೆಐಎಡಿಬಿ ಜಮೀನನ್ನ ಕೊಡಿಸಿದ್ದು ಆ ಪ್ರಭಾವಿ ಮಂತ್ರಿನೇನ? ಕೆಐಎಡಿಬಿ ಭೂಮಿಗಾಗಿ ಆ ಮಂತ್ರಿ 20 ಕೋಟಿ ಲಂಚವನ್ನ ಕೊಟ್ಟಿದ್ರ? ಹಾಗಾದ್ರೆ ಆ ಪ್ರಭಾವಿ ಮಂತ್ರಿ ಯಾರು? ಆಕೆಯ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ರ? ದಿನಕ್ಕೆ ಆಕೆ ಡಜನ್ಗೂ ಹೆಚ್ಚು ಬಾರಿ ಆ ಪ್ರಭಾವಿ ಮಂತ್ರಿ ಜೊತೆ ರನ್ಯಾ ಸಂಪರ್ಕದಲ್ಲಿದ್ರು. ಇಷ್ಟೇ ಅಲ್ಲ, ಯಾವಾಗ ಹೇಳ್ತಿದ್ರು, ಎದ್ದಾಗಿನಿಂದ ಮಲ್ಗೋವರೆಗೂ ಕೂಡ ಮಂತ್ರಿ ಹತ್ರ ಸಲಹೆಯನ್ನ ಕೇಳ್ತಿದ್ರ. ಹಾಗಾದ್ರೆ ಆ ಮಂತ್ರಿ ಜೊತೆಗೆ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಹೇಳೋ ಟೈಮ್ ಇಂದ ಹಿಡಿದು ನೈಟ್ ಗುಡ್ ನೈಟ್ ಹೇಳೋ ಟೈಮ್ ವರೆಗೂ ಕೂಡ ಅವರ ಜೊತೆ ಸಂಪರ್ಕದಲ್ಲಿದ್ರ ನಟಿ ರನ್ಯಾ. ಅಂದ್ರೆ ಗುಡ್ ಮಾರ್ನಿಂಗ್ ಹೇಳಿದ ಮೇಲೆ ಆಕೆಯ ಲೈಫ್ ಶುರುವಾಗ್ತಿತ್ತ ಆ ಮಂತ್ರಿ ಜೊತೆ. ಮಂತ್ರಿಗೆ ಗುಡ್ ನೈಟ್ ಡಿಯರ್ ಅಂದ್ಮೇಲೆ ಯಾರಿಗೂ ಕೂಡ ರನ್ಯಾ ಮೆಸೇಜ್ ಮಾಡ್ತಿರ್ಲಿಲ್ವಾ? ಮಂತ್ರಿ ಜೊತೆ ಯಾಕಿಷ್ಟು ಸಂಪರ್ಕ ಅಂತ CBI ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ದಾರೆ. ಸೊ ಈಗ ಚಿನ್ನದ ಚೋರಿ ನಟಿ ರನ್ಯಾ ಕೇಸಲ್ಲಿ ಸಿಕ್ಕಾಪಟ್ಟೆ ಟ್ವಿಸ್ಟ್ ಸಿಕ್ಕಿದೆ. ಸೊ ರನ್ಯಾ ಜೊತೆ ಆ ಪ್ರಭಾವಿ ಮಂತ್ರಿಗಳು ನಿರಂತರವಾಗಿ ಸಂಪರ್ಕದಲ್ಲಿ.